Kundapura ತಾಲೂಕಿನ ಪ್ರಥಮ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಹನ್ನೆರಡು ಮಕ್ಕಳಿಂದ ಸ್ಟ ಪ್ರಾರಂಭವಾದಂತಹ ಈ ಸಂಸ್ಥೆ ಇವತ್ತು ಐದು ಸಾವಿರ ಮಕ್ಕಳು ವಿದ್ಯಾರ್ಜನೆ ಮಾಡುವಂಥ ಒಂದು ಮಹಾ ದೊಡ್ಡ ಸಂಸ್ಥೆ. ಎಲ್ಲ ರೀತಿಯ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂಥ ಸಂಸ್ಥೆ. ಪ್ರತಿ ವರ್ಷವೂ ರ್ಯಾಂಕನ್ನು ಪಡೆಯುತ್ತಿರುವುದು ನಮ್ಮ ನಿಜವಾದ ಒಂದು ಸಾಧನೆ. ಈ ಸಲ ಹತ್ತು ರ್ಯಾಂಕಿನಲ್ಲಿ ಒಂಬತ್ತು ರ್ಯಾಂಕು ನಮ್ಮ ವಿದ್ಯಾಸಂಸ್ಥೆಗೆ ಹೈಸ್ಕೂಲ್ನಲ್ಲಿ ಬಂದು ಸ್ಟೇಟ್ ಸಿಲೆಬಸ್ನಲ್ಲಿ ಬಂದಿದೆ ಅಂತ ಹೇಳಿದರೆ ಅದು ದೊಡ್ಡ ಪ್ರಗತಿ. ಒಂಬತ್ತು ಒಂಬತ್ತು ರ್ಯಾಂಕ್. ಹಾಗೆ ಪಿ ಯು ಸಿ ವರೆಗೆ ಗುಣಮಟ್ಟದ ಎಜುಕೇಷನ್ ಸಿ ಇ ಟಿ ನೀಟ್ನಲ್ಲಿ ಉತ್ತಮವಾದಂಥ ಫಲಿತಾಂಶವನ್ನು ಕೊಡ್ತಾ ಇದೆ. ಹಾಗೆ ಕಾಲೇಜು ಮಂಗಳೂರು ವಿಶ್ವವಿದ್ಯಾನಿಲಯದ ಇನ್ನೂರ ಇಪ್ಪತ್ತೈದು ಕಾಲೇಜುಗಳಲ್ಲಿ ನಮ್ಮ ಸಂಸ್ಥೆ ವಿದ್ಯಾರ್ಥಿ ಸಂಖ್ಯೆಯಲ್ಲಿ ನಮ್ಮದು ಪ್ರಥಮ ಸ್ಥಾನವನ್ನು ಪಡೆದಿದೆ. ಹೈಯೆಸ್ಟ್ ಸ್ಟ್ರೆಂತ್ ಸ್ಪೋರ್ಟ್ಸ್ನಲ್ಲಿ ರ್ಯಾಂಕಿಂಗ್ನಲ್ಲಿ ಆರನೇ ಸ್ಥಾನವನ್ನು ಪಡೆದಿದೆ. ರ್ಯಾಂಕಿಂಗು ಹಾಗೆ ಎಲ್ಲ ಗೋಲ್ಡ್ ಮೆಡಲ್ ರ್ಯಾಂಕಿಂಗ್ ಫೈನಲ್ ಇಯರ್ನಲ್ಲಿ ಭಾಳ ಇದೆ. ನಮ್ಮ ಸಂಸ್ಥೆ ಈ ಹಣ ಮಾಡಲಿಕ್ಕೋಸ್ಕರದಂಥ ಸಂಸ್ಥೆ ಅಲ್ಲ. ಪ್ರತಿ ವರ್ಷ ಅರವತ್ತರಿಂದ ಎಪ್ಪತ್ತು ಲಕ್ಷ ಫೀಸನ್ನು ಕೊಡ ಮನ್ನಾ ಮಾಡ್ತಾ ಇದ್ದೇವೆ. ಕೊಡ್ ತಗೊಳ್ಳೋದಿಲ್ಲ ಫೀಸ್ ಬಡವರಿಗೆ. ನಿನ್ನೆ ನಾನೊಂದು ಆಜ್ರಿರೋ ಒಬ್ಬ ಹುಡುಗ ಕ್ಯಾನ್ಸರ್ನಲ್ಲಿ ತೀರಿ ಹೋದ, ಸಣ್ಣ ಹುಡುಗ, ಸಣ್ಣ ಪ್ರಾಯ, ಹೋಗಿದ್ದೆ. ನಮ್ಮ ಶಾಲೆಯಲ್ಲಿ ಎಸ್ ಎಲ್ ಸಿ ಮಾಡ್ತಾ ಇದ್ದ, ಅರ್ಧ ಫೀಸ್ ಕಟ್ಟಲಿಲ್ಲಂತೆ, ಭಾಳ ಬಡವರು. ಫೀಸ್ ಅದೇ ಆನ್ ಸ್ಪಾಟ್ ಡಿಸ್ ಮನ್ನಾ ಮಾಡಿ ಬಿಟ್ಟೆ. ಆಮೇಲೆ ಎರಡು ವರ್ಷ ಪಿ ಯು ಸಿಯ ಧರ್ಮಾರ್ಥ ಕಲಿಸುವಾಗೂ ನಾನು ಆ ಸಂದರ್ಭದಲ್ಲಿ ಅವನ ತಾಯಿಗೆ ಹೇಳಿದೆ, ನಿಮ್ಮ ಮಗುವನ್ನು ಎರಡು ವರ್ಷ ಪಿ ಯು ಸಿಯ ಎಜುಕೇಷನ್ ಆಗುತ್ತೆ. ಹೀಗೆ ಅದೆಷ್ಟೋ ಅರವತ್ತರಿಂದ ಎಪ್ಪತ್ತು ಲಕ್ಷ, ಒಂದು ಐನೂರು ಜನರಿಗೆ ಫ್ರೀ ಊಟ, ಐನೂರು ಜನರಿಗೆ ಊಟ, ದೂರ ದೂರದ ಮಕ್ಕಳು. ನಮ್ಮ ಸಂಸ್ಥೆಯ ವಿಶಿಷ್ಟತೆ ಅಂದರೆ ಎಲ್ಲ ಮಲೆನಾಡಿನ ಜನ, ಹಳ್ಳಿಗಾಡಿನ ಜನ, Kundapura ಟೌನ್ಗಿಂತ ಹೊರಗಿನವರು ಹೆಚ್ಚು. ಹಾಗೆ ಆರು ಮೂರು ಜಿಲ್ಲೆಯಿಂದ ಬರ್ತಾರೆ, ಶಿವಮೊಗ್ಗ ಜಿಲ್ಲೆ, ನಾರ್ತ್ ಕೆನರಾ ಮತ್ತು ಚಿಕ್ಕಮಗಳೂರು, ಇಲ್ಲಿಂದ ಮಕ್ಕಳು ಬರ್ತಾ ಇದ್ದಾರೆ ವ್ಯಾಸಂಗಕ್ಕೋಸ್ಕರ. ಎಲ್ಲ ಪಾಪದವರು, ಆರ್ಥಿಕವಾಗಿ ಹಿಂದುಳಿದವರೇ ಹೆಚ್ಚು ಜನ ಈ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಆದರೆ ಅವರ ಬುದ್ಧಿವಂತಿಕೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ಈ ಕಾರ್ಯಕ್ರಮವನ್ನು ಎಪ್ಪತ್ತು ಐವತ್ತರ ಕಾರ್ಯಕ್ರಮವನ್ನು ಅಂದರೆ ನಾವು ಒಂದು ವಿಶೇಷ ರೀತಿಯಲ್ಲಿ ಇದನ್ನು ಆಡಬೇಕು. ಹತ್ತೊಂಬ ಹದಿನೆಂಟನೇ ತಾರೀಕಿನಿಂದ ಪ್ರಾರಂಭವಾಗಿ ಇಪ್ಪತ್ನಾಲ್ಕರವರೆಗೆ ಇರ್ತದೆ. ಬೇರೆ ಬೇರೆ ಹಳೆ ವಿದ್ಯಾರ್ಥಿಗಳನ್ನು ಇದರಲ್ಲಿ ಇನ್ವಾಲ್ವ್ ಮಾಡಿದ್ದೇವೆ. ಆಮೇಲೆ ಇಪ್ಪತ್ತ ಮೂರು ಇಪ್ಪತ್ತನೇ ತಾರೀಕಿಗೆ ಮಂತ್ರಾಲಯದ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು, ಹಾಗೆ ಪತ್ರಕರ್ತರಾದ ವಿಶ್ವೇಶ್ವರ ಭಟ್ರು, ಪ್ರಕಾಶ್ರು, ಹಾಗೆ ಬರೋಡದಲ್ಲಿ ನಮ್ಮೂರಿಂದ ಹೋಗಿ ಬರೋಡದಲ್ಲಿ ತೀರ್ಥ ಚಿಕ್ಕಮಗಳೂರು ಬೆಳ್ತಂಗಡಿಯವರು ವಿಶೇಷವಾಗಿ ಸಂಪಾದನೆ ಮಾಡಿ ಪಾಪದವರಿಗೆ ವಿನಿಯೋಗ ಮಾಡ್ತಾ ಇದ್ದಾರೆ. ಪಾಪದವರಿಗೆ ಅದನ್ನು ಸದ್ವಿನಿಯೋಗ ಮಾಡ್ತಾ ಇದ್ದಾರೆ. ಬರೋಡ ಶಶಿಧರ್ ರೆಡ್ಡಿ ಗೊತ್ತಲ್ಲ, ಶಶಿಧರ್ ಹೌದು, ಅವರನ್ನು ಸಹ ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ.
ಶಶಿಧರ್ ಶೆಟ್ಟಿ. ಬರೋಣ. ಬಸವರಾಜ ಹೊರಟ್ಟಿ.
ಬಸವರಾಜ್ ಹೊರಟ್ಟಿಯವರು ಇಪ್ಪತ್ನಾಲ್ಕರ ಮಧ್ಯಾಹ್ನ ನಾನು ಬರ್ತೇನೆ ಅಂತ ಹೇಳಿದ್ದಾರೆ. ಅದು ಮುಂದತ್ತಿ ಒಂದು ಕಾರ್ಯಕ್ರಮಕ್ಕೆ ಅಂತ ಅವರು ಬರ್ತಾರೆ. ಮೊದಲು ಬೇರೆ ದಿವಸ ಹಾಕ್ಲಿಕ್ಕೆ ಅವರಿಗೆ ಸೆಷನ್ ಇದ್ರಿಂದ ಕೆಲವ್ರನ್ನಲ್ಲಿ ಈಗ ಕಿರಣ್ ಕೊಡ್ಗೆ ಅವ್ರನ್ನ ಹಾಕ್ಬೇಕಂತಿತ್ತು, ಅವರಿಗೆ ಸೆಷನ್ ಇದ್ದಾಗ ನೀವು ಕೇಳಿದಾಗ ಹೇಳಿದ ಅವ್ರಿಗೆ ಸೆಷನ್ ಇದೆ ಅಂತ ಹಾಕಲಿಲ್ಲ.
ಎಂ ಪಿ ಇಬ್ಬರು ಎಂ ಪಿಗಳು.
ಹಾಗೆ ಇಬ್ಬರು ಎಂ ರಾಘವೇಂದ್ರ ಬರ್ತಾ ಇದ್ದಾರೆ. ಆಮೇಲೆ ಶ್ರೀನಿವಾಸ್ ಪೂಜಾರಿ ಅವರು, ಹಾಗೆ ಎರಡು ಎಮ್ ಎಲ್ ಎ ಅವರು ರಾಜೇಗೌಡ ಮತ್ತು ಭೋಜೇಗೌಡ ಬರ್ತಾ ಇದ್ದಾರೆ.
ಶ್ರೀನಿವಾಸ ಪೂಜಾರಿ
ಗವರ್ನರ್ ಆಯ್ತು. ಗವರ್ನರ್ ಬರುವುದು ದೊಡ್ಡ ವಿಷಯ. ಗವರ್ನರ್ ಯಾವುದೇ ಕಾಲೇಜಿನ ಇದಕ್ಕೆಲ್ಲ ಬರುವುದಿಲ್ಲ, ಒಂದು ಯೂನಿವರ್ಸಿಟಿಯ ಕಾರ್ಯಕ್ರಮಕ್ಕೆ ಮಾತ್ರ ಬರುವುದು. ಇನ್ನು ಅಂಥ ದೊಡ್ಡ ವ್ಯವಸ್ಥೆ ಆಗಬೇಕು. ಅದಕ್ಕೆ ವಿಶೇಷವಾದಂಥ ಅರೇಂಜ್ಮೆಂಟ್ ಎಲ್ಲ ಉಂಟು. ಅವ್ರು ಬರುವಾಗ ಸೀರೆ ಇಟ್ಕೊಂಡು ಬರುವುದಿಲ್ಲ, ಅದಕ್ಕೆ ಬರಲಿಕ್ಕೆ ಹೋಗ್ಲಿಕ್ಕೆ ಆ ಸ್ಟೇಜ್ ಮೇಲೆ ಕೂತ್ಕೊಳ್ಳಿಕ್ಕೆ ಮಾರ್ಚಿನ ಮರದ ಕುರ್ಚಿ ಹೇಳಿದಿರ ಹಾಂ ಅಲ್ಲ, ಮೇಲೆ ಹತ್ರ ಹಾಕೊಂಡು ಸಿಟ್ಟಿಂಗ್ ವ್ಯವಸ್ಥೆ,
ಎಂಟು ಬಂದು. ಹೌದು.
ಕ್ರಮ.
ಹಾಂ ಬೇರೆ ಬೇರೆ ರೀತಿಯ ಸಿಟ್ಟಿಂಗ್ ವ್ಯವಸ್ಥೆ ಇದೆ. ಗವರ್ನರ್ ಬರ್ತೆ ಅಂದ್ರೆ ದೊಡ್ಡ ವಿಷಯ ಅಂತ ನಮ್ಮ ಶಾಲೆಗೆ ಒಂದು ವಿಷಯ. ಯಾಕಂದರೆ ಈ ಮಲೆನಾಡು ಪ್ರದೇಶದ ಬಹಳಷ್ಟು ಟ್ರೈಬಲ್ ಸ್ಟೂಡೆಂಟ್ಸ್ ಬರ್ತಾ ಇದ್ದಾರೆ. ಅಂಥ ದೊಡ್ಡ ಅವರನ್ನು ಕರೆದು ಮಾಡುವುದಂದರೆ ಅದೊಂದು ಸಂತೋಷದ ವಿಷಯ. ಆಶೀರ್ವಾದಕ್ಕೆ ಸ್ವಾಮಿಗಳನ್ನು ಕರೆದಿದ್ದೇವೆ. ಮಂತ್ರಾಲಯ ಸ್ವಾಮಿಗಳಂದರೆ ನಮ್ಮ ತಾಲೂಕಿನಲ್ಲಿ ವಿಶೇಷವಾದಂಥ ಗೌರವ, ಅವರನ್ನು ಕರೆದಿದ್ದೇವೆ. ಆದ್ದರಿಂದ ಇದಕ್ಕೆ ಬಹಳಷ್ಟು ಈ ಕಾರ್ಯಕ್ರಮಕ್ಕೆ ಒಂದು ಕೋಟಿ ರೂಪಾಯಿ ಬೇಕಾಗುತ್ತೆ. ಸಾಧಾರಣ ದಿನಕ್ಕೆ ಐದು ಸಾವಿರದ ಪ್ರಕಾರ ಎಲ್ಲ ಎಲ್ಲ ಮಕ್ಕಳ ಪೇರೆಂಟಿಗೆ ಮಕ್ಕಳಿಗೆ ಊಟ. ನಮ್ಮ ಹತ್ರ ಐದು ಸಾವಿರ ಮಕ್ಕಳಿದ್ದಾರೆ. ಅವ್ರ ಪೇರೆಂಟನ್ನೆಲ್ಲ ಕಂಪಲ್ಸರಿ ಬರ್ಲಿಕ್ಕೆ ಹೇಳ್ತೇವೆ. ಕಂಪಲ್ಸರಿ ವಾಲಂಟಿಯರ್ಲಿ ಬರ್ತಾರೆ, ಕಂಪಲ್ಸರಿ ವಾಲಂಟಿಯರ್ಲಿ ಬರ್ತಾರೆ. ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡ್ತೇವೆ. ಎಂಟು ದಿವಸ ಊಟ, ಸಾಂಸ್ಕೃತಿಕ ಕಾರ್ಯಕ್ರಮ. ನಮ್ಮ ಮಕ್ಕಳು ಬುದ್ಧಿವಂತರಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿದಿನ ಇದೆ. ಒಂದು ರೀತಿ ಎಂಟು ದಿವಸದ ಹಬ್ಬ. ಹದಿನೆಂಟನೇ ತಾರೀಕಿಗೆ ಒಂದು ಪುರ ಮೆರವಣಿಗೆ ಇದೆ. ಗಾಂಧಿ ಮೈದಾನದಿಂದ ಪೇಟೆ ಸುತ್ತಾಗಿ ಕಾಲೇಜಿನ ಇಲ್ಲಿ ಬರುವಂಥದ್ದು. ಅದು ಸುಮಾರು ಎರಡು ಸಾವಿರ ಜನ ಮಕ್ಕಳನ್ನು ಮಾತ್ರ ನಿಯೋಜಿಸಲಿಕ್ಕೆ ಹೇಳಿದ್ದೇವೆ.